ನಮಸ್ತೆ ಎಲ್ಲರಿಗೂ, welcome back to my YouTube channel. ಮುಂದಿನ neenadhena ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಶಾಂತಲಾ ಅವರು ಒಂದು ಜುಮ್ಕಿನ ತಗೊಂಡು ವೇದಗೋಸ್ಕರ ಪಾರ್ಕಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ. ಇದು ವೇದಾಗೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ನೋಡ್ತಾ ಇರೋ ಟೈಮ್ಗೆ ಅಲ್ಲಿಗೆ ವೈಶು ಬರ್ತಾಳೆ. ಬಂದ್ಬಿಟ್ಟು, ಅಮ್ಮ ಯಾರಿಗಮ್ಮ ಇದು ಓಲೆ, ತುಂಬ ಚೆನ್ನಾಗಿದೆ ಅಂತ ವೈಶು ಹೇಳ್ತಾಳೆ. ಆಗ ವೈಶು ಹೇಳ್ತಾಳೆ, ಅಮ್ಮ ನನಗಿಲ್ವಮ್ಮ, ಏನಮ್ಮ ಅದಕ್ಕೆ ಮೇಲೆ ಅಷ್ಟೊಂದು ಪ್ರೀತಿ ಅಂತ ಕೇಳ್ತಾಳೆ. ಶಾಂತಲಾ ಅವ್ರು ಹೇಳ್ತಾರೆ, ಇವಾಗಿಂದ ಅಲ್ಲ ಕಣೆ, ನಾನು ಅವಳನ್ನ ಫಸ್ಟ್ ಟೈಮ್ ನೋಡಿದ್ನಲ್ಲ ಆವಾಗಲಿಂದನೂ ನನಗೆ ಅವಳ ಮೇಲೆ ತುಂಬ ಪ್ರೀತಿ, ಅವಳನ್ನೇ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಆ ದೇವರು ನಮಗೆ ಈ ಥರ ಮೋಸ ಮಾಡಿಬಿಟ್ಟ ಅಂತ ಶಾಂತಲಾ ಅವರು ವೈಶು ಹತ್ರ ಹೇಳ್ತಾರೆ. ಆಗ ವೈಶು ಹೇಳ್ತಾಳೆ, ಅಮ್ಮ ಹಳೆದನ್ನೆಲ್ಲ ಮತ್ತೆ ತೆಗಿಬೇಡ, ಅದನ್ನು ಬಿಟ್ಬಿಡು, ಅದಕ್ಕೆನ ಇಲ್ಲೇ ಕರೆದು ನೀನು ಕೊಡು, ಅವ್ರು ಹೆಂಗೆ ನಿನಗೆ ಸರ್ಪ್ರೈಸ್ ಕೊಟ್ಟರು ಅದೇ ಥರ ನೀನು ಸರ್ಪ್ರೈಸ್ ಕೊಡು ಅಂತ ವೈಶು ಶಾಂತಲಾ ಅವ್ರಿಗೆ ಹೇಳ್ತಾಳೆ. ಆಗ ಶಾಂತಲಾ ಅವರು ಸರಿ ಆಯಿತು ಅಂತ ಹೇಳ್ತಾರೆ. ಆಗ ವೈಶು ಹೇಳ್ತಾಳೆ, ಹಳೆದೆಲ್ಲ ನೆನೆಸ್ಕೊಂಡು ಬೇಜಾರು ಮಾಡ್ಕೊಬೇಡಮ್ಮ ನೀನು, ಪದೇ ಪದೇ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ, ಅದೆಲ್ಲ ಬಿಟ್ಬಿಡು ಅಂತ ವೈಶು ಹೇಳಿದಾಗ ಸರಿ ಆಯ್ತಮ್ಮ ಅಂತ ಶಾಂತಲಾ ಅವರು ಹೇಳ್ತಾರೆ. ಆಗ ವೈಶು ಹೇಳ್ತಾಳೆ, ವೇದ ಅದಕ್ಕೆ ವಿಕ್ರಮಣ್ಣ ಎಷ್ಟು ಖುಷಿಯಾಗಿರ್ತಾರೆ, ನೀನು ಬೇಜಾರು ಮಾಡಿಕೊಂಡು ಆ ಥರ ಮುಖ ಮಾಡಿಕೊಂಡು ಅವ್ರಿಗೆ ತೋರಿಸ್ಬೇಡಮ್ಮ, ನೀನು ಖುಷಿಯಾಗಿರು ಅಂತ ವೈಶು ಹೇಳ್ತಾಳೆ. ಆಗ ಶಾಂತಲಾ ಅವರು ನಗ್ತಾರೆ, ಆಯಿತು ಅಮ್ಮ ಅಂತ ಹೇಳಿಬಿಟ್ಟು ಶಾಂತಲಾ ಅವ್ರು ಹೇಳಿದಾಗ ಈ ಕಡೆ ವೈಶು ಸರಿ ಅಮ್ಮ ನಾನು ಕಾಲೇಜ್ಗೆ ಹೋಗಬೇಕು, ನಾನು ಹೊರಡ್ತೀನಿ ಅಂತ ವೈಶು ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಲಾ ಅವರು ಸರಿ ಅಮ್ಮ ಹುಷಾರಾಗಿ ಹೋಗ್ಬಾ ಅಂತ ಹೇಳ್ತಾರೆ. ಹಾಗೆ ಅತ್ತಿಗೆಗೆ ಫೋನ್ ಮಾಡಿಬಿಟ್ಟು ನೀನು ಅದು ಓಲೆನ ಕೊಡಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿ ವೈಶು ಹೋಗ್ತಾಳೆ. ಆಗ ಶಾಂತಲಾ ಅವರು ವೇದಾಗೆ ಫೋನ್ ಮಾಡ್ತಾಳೆ. ಈ ಕಡೆ ವೇದ ಯೋಚನೆ ಮಾಡಿಕೊಂಡು ಕುತ್ಕೊಂಡಿರ್ತಾಳೆ ಮನೇಲಿ. ಆಗ ಶಾಂತಲಾ ಅವರು ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡ್ತಾಳೆ ವೇದ. ಅಮ್ಮ ಹೇಗಿದ್ದೀರಾ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ಅಂತ ಶಾಂತಲಾ ಅವರು ಹೇಳ್ತಾರೆ. ನೀನು ಹೇಗಿದ್ದೀಯಮ್ಮ ಅಂದಾಗ ವೇದನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಆಗ ಶಾಂತಲಾ ಅವರು ಎಲ್ಲಿದ್ದೀಯಮ್ಮ ಅಂತ ಕೇಳಿದಾಗ ನಾನು ಮನೇಲೇ ಇದ್ದೀನಮ್ಮ ಅಂತ ವೇದ ಹೇಳ್ತಾಳೆ. ಆಗ ಶಾಂತಲಾ ಅವರು ಹೇಳ್ತಾರೆ, ನಾನು ನಿಮ್ಮ ಮನೆ ಹತ್ರ ಇರೋ ಪಾರ್ಕ್ ಹತ್ರ ಇದ್ದೀನಿ, ಬರ್ತೀಯಮ್ಮ ಅಲ್ಲಿಗೆ ಅಂತ ಶಾಂತಲಾ ಅವರು ಕರೀತಾರೆ. ಆಗ ವೇದ ಕೇಳ್ತಾಳೆ, ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ ಏನಿಲ್ಲಮ್ಮ, ನಿನ್ನ ನೋಡಬೇಕು ಮಾತಾಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ, ಒಂದು ಸ್ವಲ್ಪ ಹೊತ್ತು ಬರ್ತೀಯಮ್ಮ ಅಂತ ಶಾಂತಲಾ ಅವರು ವೇದನ ಕರೀತಾರೆ. ಆಗ ವೇದ, ಅಮ್ಮ ನನಗೆ ಇವಾಗ ಬರೋಕ್ಕಾಗಲ್ಲ ಅಂದಾಗ ಶಾಂತಲಾ ಅವರು ಯಾಕಮ್ಮ ಏನಾಯಿತು, ಯಾಕೆ ಬರೋಕ್ಕಾಗಲ್ಲ ಅಂತ ಕೇಳ್ತಾರೆ. ಆಗ ವೇದ ಹೇಳ್ತಾಳೆ, ಬನ್ನಿ ಮನೆಗೆ, ನಮ್ಮನೆಗೆ ಬನ್ನಿ ಅಂತ ಕರೆದಾಗ ಶಾಂತಲಾ ಅವರು ಅಯ್ಯೋ ಅಲ್ಲಿಗೆಲ್ಲ ಬರೋಕ್ಕಾಗಲ್ಲಮ್ಮ ಅಂತ ಶಾಂತಲಾ ಅವರು ಹೇಳ್ತಾರೆ. ಆಗ ವೇದ ಹೇಳ್ತಾಳೆ, ಯಾಕಮ್ಮ ಯಾಕೆ ಬರೋಕ್ಕಾಗಲ್ಲ, ನಾನು ಕಾರ್ ಕಳಿಸ್ತೀನಿ ಬನ್ನಿ ಅಂತ ಹೇಳಿದಾಗ ಅಯ್ಯೋ ಇಲ್ಲಮ್ಮ, ರೌಡಿಗಳಿರೋ ಮನೆಗೆ ನಾನು ಬರೋಕ್ಕಾಗಲ್ಲ ಅಂತ ಶಾಂತಲಾ ಹೇಳ್ತಾರೆ. ಆಗ ವೇದ ಯಾಕಮ್ಮ ಯಾಕೆ ಬರೋಕ್ಕಾಗಲ್ಲ ಅಂದಾಗ ಇಲ್ಲಪ್ಪ ನನಗಲ್ಲಿ ಬಂದರೆ ಉಸಿರುಗಟ್ಟಂಗಾಗುತ್ತೆ, ನಾನು ಬರಲ್ಲ ಅಂದಾಗ ಸರಿ ಅಂದ್ಬಿಟ್ಟು ವೇದ ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಆಗ ಫೋನ್ ಕಟ್ ಮಾಡಿದ್ಮೇಲೆ ಆ ಕಡೆ ಈ ಕಡೆ ನೋಡ್ತಾಳೆ, ಮನೇಲಿ ಯಾರಾದರೂ ಇದ್ದಾರಾ ಅಂತ. ಅಲ್ಲ ಇವರು ವಿಕ್ರಮ್ ಇವ್ರ ಮಗನೇ ಅಂತ ಗೊತ್ತಿದ್ರೆ ಈ ಥರ ಮಾಡ್ತಾ ಇರಲಿಲ್ಲ, ಖಂಡಿತವಾಗ್ಲೂ ಬರ್ತಾಯಿದ್ರು ಅಂತ ಯೋಚನೆ ಮಾಡಿಕೊಂಡು ಕುತ್ಕೊಂಡಿರ್ತಾಳೆ. ಆಮೇಲೆ ಯಾರೂ ಇಲ್ದಿರೋದನ್ನು ನೋಡಿಕೊಂಡು ಅವಳು ಮನೆಯಿಂದ ಅಲ್ಲಿಗೆ ಪಾರ್ಕ್ಗೆ ಬರ್ತಾಳೆ.
ಈ ಕಡೆ ಪಾರ್ಕಲ್ಲಿ ಶಾಂತಲಾ ಅವರು ಓಲೆ ನೋಡಿಕೊಂಡು ಕುತ್ಕೊಂಡಿರ್ತಾರೆ. ಈ ಕಡೆ ವಿಕ್ರಮು ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡ್ತಾ ಕೂತಿರ್ತಾನೆ. ಇವ್ರು ನೋಡಿದ್ರೆ ರೌಡಿಸಮ್ಗೆ ಕರೀತಾರೆ, ಆದರೆ ಬೇತಾಳ ನೋಡಿದರೆ ರೌಡಿಸಮ್ಗೆ ಹೋದರೆ ನಾನು ನಿನ್ನ ಜೊತೆ ಇರೋದಿಲ್ಲ ಅಂತ ಹೇಳ್ತಾಳೆ. ಏನಪ್ಪ ಮಾಡೋದು ಅಂತ ವಿಕ್ರಮು ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾನೆ. ಏನು ಮಾಡೋದು, ರೌಡಿಸಮ್ಗೆ ಇಳಿಯೋದಾ ಇಲ್ಲ ವೇದ ಹೇಳಿರೋ ಮಾತಿಗೆ ಕಟ್ಟಾಕೊಂಡು ಕೂತ್ಕೊಳ್ಳೋದಾ ಅಂತ ವಿಕ್ರಮ್ ಯೋಚನೆ ಮಾಡ್ತಾ ಇರ್ತಾನೆ. ವೇದ ಹೇಳಿರ್ತಾಳೆ, ನೀನು ಈ ಥರ ಎಲ್ಲ ರೌಡಿಸಮ್ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ, ನೀನು ಕೆಟ್ಟನಾದರೆ ನಾನು ಇಷ್ಟಪಡಲ್ಲ, ನೀನು ಒಳ್ಳೆಯನಾದರೆ ಮಾತ್ರ ಇಷ್ಟಪಡೋದು ಅಂತ ಹೇಳಿರೋ ಮಾತನ್ನು ವಿಕ್ರಮು ನೆನಪು ಮಾಡ್ಕೊಂಡು ಕೂತಿರ್ತಾನೆ. ಈಗ ನಾನು ರೌಡಿಸಮ್ಗೆ ಇಳಿದ್ರೆ ಬೇತಾಳನ ಕಳ್ಕೊಬೇಕಾಗುತ್ತೆ, ರೌಡಿಸಮ್ಗೆ ಇಳಿದಿಲ್ಲ ಅಂದರೆ ಪಪ್ಪ ಅವರೆಲ್ಲ ನನ್ನ ಬೇಜಾರು ಮಾಡ್ಕೊತಾರೆ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅದೇ ಟೈಮ್ಗೆ ದಾಮೋದರು ಮತ್ತು ವೀರ ಬರ್ತಾರೆ. ಬಂದು ವಿಕ್ರಮ್ ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ವಿಕ್ರಮು ಏನೂ ಮಾತಾಡಲ್ಲ. ವೀರ ಹೇಳ್ತಾನೆ, ಅವನೇನು ಮಾತಾಡ್ತಾ ಇಲ್ಲ ಪಪ್ಪ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ನೋಡು ವಿಕ್ರಮ್, ನಿಂಗೆ ಗೊತ್ತು ಶೆಟ್ರು ಅವ್ರು ಏನಂದರು ಅಂತ, ನೀನೇನಾದರೂ ಇಲ್ಲ ಅಂತ ಅಂದರೆ ನಮ್ಮನ್ನು ಮುಗಿಸೇ ಬಿಡ್ತಾರೆ. ನಮ್ಮ ಹೆಸ್ರು ಜೊತೆಗೆ ನಿನ್ನ ಹೆಸ್ರು ಇರೋದಕ್ಕೆ ನಮ್ಗೆ ಸ್ವಲ್ಪ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇರೋದು, ನಮ್ಮ ಬಿಸ್ನೆಸ್ಸಲ್ಲಿ ಒಂದು ಹವಾ ಅಂತ ಇರೋದು, ನೀನೇನಾದರೂ ಈ ಬಿಸ್ನೆಸ್ಸಿಂದ ಆಚೆ ಉಳಿದ್ಬಿಟ್ರೆ ನಮ್ಮ ಕತೆ ಮುಗೀತು. ಈ ಕಡೆ ಶೆಟ್ರು ಹೆಂಗೆ ಬೇಕಾದರೂ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಅಂತ ದಾಮೋದರ್ ಹೇಳಿದಾಗ ವೀರ ಹೇಳ್ತಾನೆ, ಪಾಪ ನೀ ಮಾತಾಡ್ತಿರೋದು ಅವನಿಗೆ ಏನೂ ಕೇಳಿಸ್ತಾ ಇಲ್ಲ. ಆಗ ದಾಮೋದರ್ ಕೇಳ್ತಾರೆ, ಏನು ಕೇಳಿಸ್ತಾ ಇದೆಯೋ ಇಲ್ವೋ ಅಂತ ಕೇಳ್ತಾರೆ. ಆಗ ವಿಕ್ರಮ್ ಹೇಳ್ತಾನೆ, ಕೇಳಿಸಿದೆ ಪಪ್ಪ ಅಂತ ಹೇಳಿದಾಗ ವೀರ ಹೇಳ್ತಾನೆ, ಪಾಪ ಇವನು ಮಾಡ್ತಾರೋ ಕೆಲಸ ಹೆಂಗಿದೆ ಅಂದರೆ ಕೈಯಲ್ಲಿ ಕೋಲು, ಕೋಲ್ಗೊಂದು ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು ಭಿಕ್ಷೆ ಬೇಡೋ ಥರ ಇದೆ ಅಂತ ವೀರ ಹೇಳ್ತಾನೆ. ದಾಮೋದರ್ ಹೇಳ್ತಾರೆ, ಶೆಟ್ರು ಏನೆಲ್ಲ ಮಾತಾಡಿದ್ರು ಅದಕ್ಕೆ ನಾವು ಎದುರಿಸಿ ನಿಂತ್ಕೋಬೇಕು, ಅವ್ರಿಗೆ ಏನು ಮಾತಾಡೋದು ಅದಕ್ಕೆ ಆಪೋಸಿಟಾಗಿ ನಾವು ನಿಂತ್ಕೋಬೇಕು ಅಂತ ದಾಮೋದರ್ ಹೇಳ್ತಾನೆ. ಹವಾನ ತೋರಿಸ್ಬೇಕು, ನಮ್ಮನ್ನು ನೋಡಿದ್ರೆ ಎಲ್ಲರೂ ಎದುರುಕೊಳ್ತಾರ ಇರಬೇಕು, ಆ ಥರ ಮಾಡಿ ತೋರಿಸ್ಬೇಕು ವಿಕ್ರಮ್ ಅಂತ ಹೇಳ್ತಾರೆ. ಆಗ ವೀರ ಹೇಳ್ತಾನೆ, ಪಾಪ ಇವನು ಸಂಸಾರಸ್ಥ ಆಗಬೇಕು ಅಂತಿದ್ದಾನೆ, ನಾವು ಹೇಳ್ತಾ ಇರೋದು ಏನೂ ಕೇಳಿಸ್ತಿಲ್ಲ, ಅರ್ಥ ಆಗ್ತಾ ಇಲ್ಲ ಅಂತ ವೀರ ಹೇಳ್ತಿರ್ತಾನೆ. ಆಗ ದಾಮೋದರ್ ಸುಮ್ಮನೆ ಇರು ನೀನು ಅಂತ ಹೇಳ್ಬಿಟ್ಟು, ನೋಡು ವಿಕ್ರಮ್, ನಾವೇನಾದ್ರು ಚೆನ್ನಾಗಿ ಬೆಳಿಬೇಕು, ಈ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕಂದ್ರೆ ನೀನು ಈ ಫೀಲ್ಡಿಗೆ ಇಳಿಯಲೇಬೇಕು ಅಂತ ದಾಮೋದರ್ ಹೇಳ್ತಾರೆ. ಆಗ ವಿಕ್ರಮ್ ಅಲ್ಲಿಂದ ಎದ್ದೋಗ್ತಾನೆ. ಆಗ ವೀರ ಹೇಳ್ತಾನೆ, ನೋಡು ಅವನು ಹೋಗ್ತಿದ್ದಾನೆ ಅಂದರೆ ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಅವನು ಸೈಲೆಂಟಾಗಿದ್ದಾನೆ ಅಂದರೆ ಅವನು ಈ ಫೀಲ್ಡಿಗೆ ಬರ್ತಾನೆ ಅಂತ ಅರ್ಥ ಅಂತ ಹೇಳ್ತಾನೆ. ಮಾತಿಗಿಂತ ಇಲ್ಲಿ ಮೌನವೇ ಉತ್ತರ ಅಂತ ಹೇಳಿದಾಗ ದಾಮೋದರ್ ಮತ್ತು ವೀರ ನೋಡ್ತಿರ್ತಾರೆ. ಇವನಿಗೆ ಡೌಟ್ ಇರುತ್ತೆ, ಇವನು ಫೀಲ್ಡಿಗೆ ಬರ್ತಾನೋ ಬರಲ್ವೋ ಅಂತ. ಆದರೆ ದಾಮೋದರ್ ಹೇಳ್ತಾರೆ, ಇವನು ಬಂದೇ ಬರ್ತಾನೆ, ನನ್ನ ಮಾತಿಗೆ ಬೆಲೆ ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ವೇದ ಪಾರ್ಕಿಗೆ ಬಂದಿರ್ತಾಳೆ ಶಾಂತಲಾ ಅವ್ರು ನೋಡೋಣ ಅಂತ. ಈ ಕಡೆ ಶಾಂತಲಾ ತಂದಿರೋ ಜುಮ್ಕಿನ ವೇದಾಗೆ ತೋರಿಸ್ತಾ ಇರ್ತಾಳೆ. ಆಗ ವೇದ ಕೇಳ್ತಾಳೆ, ಅಮ್ಮ ಇಷ್ಟೊಂದು ಕಾಸ್ಟ್ಲಿ ಓಲೆ ಗಿಫ್ಟ್ ಯಾಕಮ್ಮ ಕೊಡ್ತಾಯಿದ್ದೀರಾ? ಅಲ್ಲಮ್ಮ, ನಾನು ಯಾರೂ ಗೊತ್ತಿಲ್ಲದೆ ಇರೋ ನೀವು ಇಷ್ಟೊಂದು ಪ್ರೀತಿ ಮಾಡ್ತಿದ್ದೀರಾ, ಆದರೆ ತಮ್ಮ ಮಕ್ಕಳಿಗೋಸ್ಕರ ನೀವು ಎಷ್ಟು ಪ್ರೀತಿ ಮಾಡೋದಿಲ್ಲ ಅಂತ ವೇದ ಹೇಳ್ತಾಳೆ. ಆಗ ಶಾಂತಲಾ ಹೇಳ್ತಾಳೆ, ಆ ಸಮಯ ಇನ್ನೂ ನಮಗೆ ಬಂದಿಲ್ಲ ಅಂತ ಹೇಳಿದಾಗ, ಅಮ್ಮ ನೀವು ಅದನ್ನು ಅಳವಡಿಸ್ಕೊಂಡ್ರೆ ಹೇಗಿರುತ್ತಮ್ಮ ಅಂತ ವೇದ ಹೇಳ್ತಾಳೆ. ನಿಮ್ಮ ಮಕ್ಕಳಿಗೆ ನೀವು ಪ್ರಯತ್ನ ಪಟ್ಟು ಪ್ರೀತಿ ತೋರಿಸಿದ್ರೆ ಹೇಗಿರುತ್ತಂತ ವೇದ ಶಾಂತಲಾ ಅವ್ರಿಗೆ ಹೇಳ್ತಾಳೆ.
ಶಾಂತಲ ಅವರು ಅದನ್ನೇ ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.